ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಗಿಡ ನೆಡುವ ಬಗ್ಗೆ ಹೇಳ್ಕೊಡ್ತೇವೆ.
ನಮಸ್ತೆ ವೀಕ್ಷಕರೇ, Gouravs Talk YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗಿಡವನ್ನು ಹೇಗೆ ನೆಡೋದು, ಗಿಡ ನೆಡುವುದನ್ನು ತೋರಿಸ್ತಾ ಇದ್ದೇವೆ. ಸೊ ನಾವಿವತ್ತು ಹಲಸಿನ ಗಿಡವನ್ನು ನಡ್ತಾ ಇದ್ದೇವೆ. ಸೊ ನನ್ನೊಟ್ಟಿಗೆ ಮತ್ತೊಂದು ಅಜಿತ್ ಜಾಯಿನ್ ಆಗಿದ್ದಾನೆ. ಹಾಗೆ ಗಿಡ ನೆಡಲಿಕ್ಕೆ ಬೇಕಾದಂಥ ಹಾರೆ ಮತ್ತು ಪಿಕ್ಕಸು ಅದನ್ನೆಲ್ಲ ಹಿಡ್ಕೊಂಡು ನಾವು ತೋಟ ಕಡೆ ಹೋಗಿ ಹೊರಟದ್ದು. ತೋಟ ಅಂದರೆ ತುಂಬ ದೊಡ್ಡದಲ್ಲ, ಒಂದು ಚಿಕ್ಕದು. ನಾವೀಗ ಆರಿಸಿಕೊಂಡ ಜಾಗ ಇದು. ಈ ಹಲಸಿನ ಗಿಡ ಎಲ್ಲ ಏನಂದರೆ ಅದು ದೊಡ್ಡ ಮರ ಆಗುವಂಥದ್ದು. ಹಾಗಾಗಿ ಮನೆ ಹತ್ತಿರ ನಟ್ ಅದನ್ನು ನಟ್ಟರೆ ಅದರ ಬೇರೆಲ್ಲ ಮನೆಗೆ ತೊಂದರೆ ಆಗ್ತದೆ. ಹಾಗಾಗಿ ಗಿಡವನ್ನು ನೆಡಲಿಕ್ಕೆ ಈ ಜಾಗವನ್ನು ಆರಿಸಿಕೊಂಡಿದ್ದೇವೆ. ಹೀಗೆ ಇಲ್ಲಿ ಅದರ ಸರ್ತಕ್ಕೆ ಮೇಲೆ ಫುಲ್ ಖಾಲಿ ಇರಬೇಕು, ಅಂದರೆ ಗಿಡ ಸರಿಯಾಗಿ ಮೇಲೆ ಹೋಗಬೇಕು, ಅಂದರೆ ಅದರ ಆಚೆ ಈಚೆ ಜಾಸ್ತಿ ದೊಡ್ಡ ದೊಡ್ಡ ಗಿಡ ಎಲ್ಲ ಇರಬಾರ್ದು. ಹಾಗಾಗಿ ಈ ಜಾಗವನ್ನು ಹಲಸಿನ ಗಿಡ ನಡ್ತೇವೆ. ಈಗ ಈ ಗಿಡ ನೆಡುವಾಗ ನಮಗೆ ಮೊದಲು ಹೊಂಡ ತೋಡಬೇಕು. ಈ ಹಲಸಿನ ಮರಕ್ಕೆಲ್ಲ ಹೇಗೆ ಅಂದರೆ ಅದು ತುಂಬ ಡೀಪ್ ಹೋಗಬೇಕಾಗ್ತದೆ, ಅದು ತುಂಬ ಆಳ ಮರ ಆಗೋದ್ರಿಂದ ಸ್ವಲ್ಪ ಆಳ ಬೇಕು ಹೊಂಡ. ಹಾಗಾಗಿ ಹೀಗೆ ಚೌಕಾರದಲ್ಲಿ ಚೌಕಾಕಾರದಲ್ಲಿ ನಾವು ಸ್ವಲ್ಪ ಹೊಂಡ ತೆಗೆದಿದ್ದೇವೆ. ಮತ್ತೇನಿದ್ರ ಮಧ್ಯಕ್ಕೆ ಹೊಂಡ ತೆಗಿತೇವೆ. ಗಿಡ ನೆಡುವಾಗ ತುಂಬ ಒಂದು ದೊಡ್ಡ ಟಾಸ್ಕ್ ಅಂದರೆ ಹೊಂಡ ತೆಗೆಯುವುದು. ಯಾಕಂದರೆ ಈ ಕೆಲವು ಕಡೆ ಜಾಗ ಎಲ್ಲ ತುಂಬ ಮೆದು ಇದ್ದರೆ ಪರವಾಗಿಲ್ಲ, ಇಲ್ಲದಿದ್ದರೆ ಹೊಂಡ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಸೊ ಹೊಂಡ ತೆಗಿಲಿಕ್ಕೆ ಯಾರಾದರೂ ಕಷ್ಟ ಆಗುವವರು ಎಲ್ಲ ಇದ್ದರೆ ಅವರಿಗೆ ಒಂದು ಚಿಕ್ಕ ಒಂದು ಟಿಪ್ಸ್ ಏನಂದರೆ, ಒಂದು ಬುರುಡೆ ಇಲ್ಲ ಮೂಳೆ ಏನಾದರೂ ತಗೊಂಡೋಗಿ ನಾನಲ್ಲಿ ಹೆಣ ಹೂತಾಕಿದ್ದೇನೆ ಅಂತ ಹೇಳಿದರೆ ಆಯಿತು. ಆವಾಗ ಸರ್ಕಾರದವರೇ ಏನಾದರೂ ಒಂದು ಟೀಮನ್ನು ಮಾಡಿ ಹೊಂಡ ತೆಗಿಲಿಕ್ಕೆ ನಿಮ್ಮೊಟ್ಟಿಗೆ ಯಾರನ್ನಾದರೂ ಕಳಿಸ್ಕೊಡ್ತಾರೆ. ಅದು ಸಹ ಯಾವುದಾದ್ರು ದೇವಸ್ಥಾನದ ವಿಚಾರವಾಗಿ ಅಲ್ಲಿ ನಾನು ಹೂತಾಕಿದ್ದೇನೆ ಅಂದರೆ ಎಷ್ಟು ಹೊಂಡ ಬೇಕಾದ್ರೂ ತೆಗೆದುಕೊಡ್ತಾರೆ. ಹಾಗೆ ಹೊಂಡ ತೆಗಿಲಿಕ್ಕೆ ಕಷ್ಟ ಆದವರು ಹಾಗೆ ಏನಾದರೂ ಹೇಳ್ಕೊಳ್ಳಿ. ಇಲ್ಲ ನಮಗೆ ಅಂತಂದರೆ ಅಷ್ಟು ಹೊಂಡ ತೆಗಿಸುವಷ್ಟು ಇದಿಲ್ಲ, ನಮಗೆ ಒಂದು ಗಿಡ ನೆಡಲಿಕ್ಕೆ, ಹಾಗಾಗಿ ಹೊಂಡ ನಾವೇ ತೆಗಿತಾ ಇದ್ದೇವೆ. ಇಲ್ಲ ನಾನು ಸಹ ಹಾಗೆ ಮಾಡುವ ಅಂದಾಜಲ್ಲಿದ್ದೆ. ಯಾಕಂದರೆ ಹೊಂಡ ಈಗ ಇಲ್ಲಿ ನಮ್ಮದು ಸಮಾಜ ಹೇಗೆ ಅಂದರೆ, ಯಾರಾದರೂ ಒಬ್ಬ ಹೆಣ ಉಂಟು ಅಲ್ಲಿ ಅಂತ ಹೇಳ್ತಾನೆ, ಒಂದು ಎರಡು ಕೈಗೆ ಬಿಟ್ಟು ಎಂತ ಅಂತ ಸರಿ ವಿಚಾರಣೆ ಮಾಡುವುದಲ್ಲ, ಅವನ ಹತ್ತಿರ ಒಂದು ಎಷ್ಟಾಗ್ತದೆ ಅಷ್ಟು ಹೊಂಡ ತೆಗಿಸುವುದು, ಆಮೇಲೆ ವಿಚಾರಣೆ ಮಾಡುವುದು ಅವನನ್ನು. ಹಾಗೆ ಅಂದರೆ ಹೇಗೂ ಸರ್ಕಾರದವರು ಅವರ ಕೈಯಿಂದ ಯಾರು ದುಡ್ಡು ಕೊಡುವುದಿಲ್ಲ ಅಲ್ವಾ, ಜನರ ದುಡ್ಡು. ಹಾಗೆ ಈಗ ನಮಗೆ ಇದು ಒಂದು ಹೊಂಡ, ಹಾಗಾಗಿ ನಾವೇ ತೆಗಿತಾ ಇದ್ದೇವೆ.
ಈಗ ನೋಡ್ಬೋದು ನಾವು ಹೊಂಡ ತೆಗೆದಾಗಿದೆ. ಅಂದರೆ ತುಂಬ ಡೀಪಲ್ಲ, ಯಾಕಂದರೆ ಚಿಕ್ಕ ಗಿಡ ಇರುವುದು. ಯಾಕೆ ಗಿಡ ಖಾಲಿ ಅರ್ಧ ಮಾತ್ರ ನೆಲದಡಿಗೆ ಹೋಗಬೇಕು, ಫುಲ್ಲು ಹೋಗಬಾರ್ದು. ಹಾಗಾಗಿ ಚೌಕದಲ್ಲಿ ಒಂದು ಹೊಂಡ ತೆಗೆದಿದ್ದೇವೆ, ಮತ್ತು ಮಧ್ಯದಲ್ಲಿ ಸ್ವಲ್ಪ ಡೀಪ್ ಹೋಗಿದೆ. ಟೋಟಲಿ ಇಲ್ಲಿಂದ ಇಲ್ಲಿ ಒಂದು ಅರ್ಧ ಮುಕ್ಕಾಲು ಫೀಟ್ ಹೊಂಡ ಉಂಟು. ಇಷ್ಟನ್ನು ತೆಗೆದು ಇನ್ನು ಗಿಡ ನಾವು ಗಿಡ ಏನು ನರ್ಸರಿಯಿಂದೆಲ್ಲ ತಂದದ್ದಲ್ಲ. ಲಾಸ್ಟ್ ಟೈಮ್ ಒಂದು ಹಲಸಿನ ಹಣ್ಣಿನದ್ದು ಹಲ್ವ ಮಾಡಿದ್ದು ವಿಡಿಯೋ ಹಾಕಿದ್ದೆ. ಆಗ ಹಲಸಿನ ಹಣ್ಣು ಈ ಬೇಳೆಯನ್ನು ಬಿಸಾಡಿದ್ದು ಅಲ್ಲಿ ಗಿಡ ಆಗಿದೆ. ಆ ಗಿಡವನ್ನು ನಡ್ತಾ ಇರುವಂಥದ್ದು. ಆ ಗಿಡವನ್ನು ಹೇಗೆ ತೆಗೆಯುವುದು ಅಂತ ತೋರಿಸ್ತೇವೆ. ನಾವೀಗ ಹಲಸಿನ ಹಣ್ಣಿನ ಗಿಡ ನಡುದು. ಸೊ ಇದು ಈಗ ಇಲ್ಲಿ ನೋಡ್ಬೋದು, ಇದು ಹಲಸಿನ ಹಣ್ಣು ಬೀಜ ನಾವು ಬಿಸಾಡಿದ್ವಿ, ಅದೇ ಇಲ್ಲಿ ಬೀಜ ಈ ಗಿಡ ಆಗಿದೆ. ಇದನ್ನೇ ನಡ್ತಾ ಇರುವಂಥದ್ದು. ಗಿಡ ಸಹ ತೋರಿಸ್ತು. ಈಗ ಹಲಸಿನ ಹಣ್ಣಿನ ಗಿಡ ಈಗ ನೋಡಿ ಇಲ್ಲಿ ಬೇರು ಹೋಗಿದೆ ಕೆಳಗಡೆ. ಇದು ಬೇರು ತುಂಡಾಗಬಾರ್ದು ನೀವು ತೆಗೆಯುವಾಗ ಗಿಡವನ್ನು. ಹಾಗಾಗಿ ಗಿಡವನ್ನು ನೀವು ಹೀಗೆ ಕೈಯಲ್ಲಿ ಇಟ್ಕೊಂಡು ಎತ್ತುವುದೆಲ್ಲ ಅಲ್ಲ, ಈ ಹಾರೆಯಲ್ಲಿ ಇಷ್ಟು ಮಣ್ಣು ಸಮೇತ ತೆಗಿಬೇಕು. ಆವಾಗ ಗಿಡ ಬೇಗ ಬೆಳೀತದೆ. ನೀವು ಇನ್ನೊಂದು ಜಾಗದಲ್ಲಿ ನಟ್ಟಾಗ ಕೂಡ ಗಿಡ ಕೂಡಲೇ ಚಿಗುರಿ ಅದು ದೊಡ್ಡದಾಗ್ತದೆ. ಹಾಗಾಗಿ ಇಷ್ಟು ಮಣ್ಣು ಸಮೇತ ತೆಗಿಬೇಕು ನಾವು ಯೂಸ್ ಮಾಡುವಂಥದ್ದು. ಈಗ ಹೀಗೆ ಅದರ ಸುತ್ತಲೂ ಸ್ವಲ್ಪ ಹೀಗೆ ಮಣ್ಣನ್ನು ಎಬ್ಬಿಸಬೇಕು. ಎಬ್ಬಿಸಿ ಹಾಕಿ ಹೀಗೆ ಗಿಡವನ್ನು ಹೀಗೆ ಮಣ್ಣು ಸಮೇತ ತೆಗಿಬೇಕು. ಆವಾಗ ಗಿಡ ಬದುಕಲಿಕ್ಕೆ ತುಂಬ ಚಾನ್ಸಸ್ ಇರುತ್ತದೆ. ಹಾಗೆ ನಾವಂದರೆ ಈಗ ಮಳೆಗಾಲದಲ್ಲಿ ಗಿಡವನ್ನು ಯಾಕೆ ನಡುವುದಿಲ್ಲ ಅಂದರೆ, ಈಗ ನಮ್ಮ ಮನೆ ಹತ್ತಿರ ಹೇಗೆ ಅಂದರೆ ಮಳೆಗಾಲದಲ್ಲಿ ಫುಲ್ ನೀರು ನಿಲ್ತದೆ. ಹಾಗಾಗಿ ಗಿಡವನ್ನು ನಟ್ಟಿದ ಕೂಡಲೇ ಅದು ಕೊಳ್ತೋಗ್ತದೆ. ಹಾಗಾಗಿ ಮಳೆಯೆಲ್ಲ ಈಗ ಸ್ವಲ್ಪ ಕಡಿಮೆ ಆಗಿದೆ. ಆಗ ಈ ಟೈಮಲ್ಲಿ ಗಿಡವನ್ನು ನಡ್ತಾ ಇದ್ದೇವೆ. ಈ ಗಿಡವನ್ನು ನೋಡ್ಬೋದು, ಈಗ ಮಣ್ಣು ಸಮೇತ ನಾವು ತೆಗೆದಿದ್ದೇವೆ. ಈ ಮಣ್ಣು ಸಮೇತ ತೆಗೆದು ನಾವು ನಡುವುದರಿಂದ ಗಿಡ ಬೆಳೆಯುವಂಥ ಚಾನ್ಸಸ್, ಅದು ಚಿಗುರಿ ಬದುಕುವ ಚಾನ್ಸಸ್ ತುಂಬ ಜಾಸ್ತಿ ಇರ್ತದೆ. ಈಗ ನೋಡಿ, ಈ ಗಿಡವನ್ನು ನಡಲಿಕ್ಕೆ ಉಂಟು. ಈಗ ಹೇಗೆ ಅಂದರೆ ಮಣ್ಣು ಸಮೇತ ಈ ಗಿಡವನ್ನು ತೆಗಿಬೇಕು. ತೆಗೆದು ಈ ಹೊಂಡ ನೀವು ನೋಡ್ಬೋದು. ಇದಕ್ಕೆ ಸ್ಟಾರ್ಟಿಂಗ್ ಎಂತ ಅಂದರೆ ನೀವು ಅಂಗಡಿಯಿಂದ ಕೋಕೋ ಪೆಟ್ಟೆಲ್ಲ ತರಿಸುವುದಾದರೆ ತಂದು ಹಾಕ್ಬೋದು, ಇಲ್ಲದಿದ್ದರೆ ಮನೆಯಲ್ಲೇ ಕಾಯಿ ಸಿಪ್ಪೆ ತೆಗೆದದ್ದು ಇರ್ತದಲ್ವ, ಅದನ್ನು ಸ್ವಲ್ಪ ಕೆಳಗೆ ಹಾಕ್ಕೊಳ್ಳಿ. ಯಾಕಂದರೆ ನಮ್ಮದು ಮತ್ತೆ ಗೊಬ್ಬರ ಎಲ್ಲ ಏನಿಲ್ಲ, ಗೊಬ್ಬರ ಇದ್ದರೆ ಸ್ವಲ್ಪ ಗೊಬ್ಬರ ಹಾಕ್ಕೊಳ್ಳಿ. ಗೊಬ್ಬರ ಹಾಕೊಂಡ ನಂತರ ಮಣ್ಣು ಸ್ವಲ್ಪ ಮೇಲಿಂದ ಹಾಕಿ ನಂತರ ಗಿಡವನ್ನು ನೆಡಬೇಕು. ಇಲ್ಲದಿದ್ದರೆ ಗೊಬ್ಬರ ಅದು ಬೇರಿಗೆ ತುಂಬ ಹೀಟ್ ಆಗ್ತದೆ. ಹಾಗಾಗಿ ಗೊಬ್ಬರ ಹಾಕಿ ಡೈರೆಕ್ಟ್ ಗಿಡದ ಬೇರೆ ಗೊಬ್ಬರಕ್ಕೆ ತಾಗಬಾರ್ದು. ಹಾಗೆ ಈಗ ನಮ್ಮ ಹತ್ರ ಗೊಬ್ಬರ ಇಲ್ಲ, ಹಾಗಾಗಿ ಈ ಕಾಯಿ ಸಿಪ್ಪೆ ಇದನ್ನೆಲ್ಲ ಸ್ವಲ್ಪ ಆಚೆ ಈಚೆ ಹಾಕ್ಕೊಳ್ತೇವೆ. ಯಾಕಂದರೆ ಮಣ್ಣು ತುಂಬ ಅಂಟು ಮಣ್ಣು ಇರುವುದರಿಂದ ಗಿಡದ ಬೇರಿಗೆ ಆಚೆ ಈಚೆ ಬೆಳವಣಿಗೆಗೆ ಸ್ವಲ್ಪ ತೊಂದರೆ ಆಗ್ಬೋದಂತ ಇದನ್ನೆಲ್ಲ ಹಾಕಿದ್ರಿಂದ ಪುಡಿ ಪುಡಿ ಮಾಡಿ ಹಾಕಿದ್ದೇವೆ ಸ್ವಲ್ಪ ಕೆಳಗೆ. ಈಗ ಈಗ ಈ ಗಿಡವನ್ನು ಮಣ್ಣು ಸಮೇತ ಆಗ ಹೇಗೆ ತೆಗೆದಿದ್ದು ಹಾಗೆ ಇದರಲ್ಲಿ ಇಡ್ತೇವೆ. ಇಟ್ಟು ಸ್ವಲ್ಪ ಮಣ್ಣನ್ನು ಮೇಲೆಯಿಂದ ಹಾಕಿ ಪುನಃ ಈ ಸ್ವಲ್ಪ ಉಳಿದಂಥ ಕಾಯಿ ಸಿಪ್ಪೆಯನ್ನು ಮೇಲೆ ಅದಕ್ಕೆ ಹಾಕ್ಕೊಳ್ಳುವುದು.
ಹಾಕಿ ಸ್ವಲ್ಪ ಮಣ್ಣನ್ನು ಹಾಗೆ ಪುಡಿ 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 ಮಾಡಿ ಹಾಕಬೇಕು. ಮತ್ತೆ ಸಾಕು. ಈಗ ಇಲ್ಲಿ ನೋಡಿ, ಮಣ್ಣು ಹಾಕುವಾಗ ಈಗ ನಾವಿಲ್ಲಿ ನನ್ನ ಊರಲ್ಲಿ ಹೇಗೆ ಅಂದರೆ ಗೊಬ್ಬರದ ಗಿಡ ಅಂತ ಹೇಳ್ತೇವೆ. ಈ ಇಲ್ಲೆಲ್ಲ ನೋಡ್ಬೋದು, ಇದು ಗೊಬ್ಬರದ ಗಿಡ ಅಂತ. ಇದರದ್ದು ಎಲೆಯನ್ನು ಹೀಗೆ ನಾವು ತೆಗೆದು ಮಣ್ಣೊಟ್ಟಿಗೆ ಮಿಕ್ಸ್ ಮಾಡಿ ಹಾಕಿದ್ದೇವೆ. ಹಾಗೆ ನಿಮ್ಮ ಊರಲ್ಲಿ ಅದಕ್ಕೆ ಎಂತ ಹೇಳ್ತಾರೆ ಗೊತ್ತಿಲ್ಲ, ಅದನ್ನೆಲ್ಲ ಹಾಗೆ ನಮ್ಮ ಹತ್ರ ಗೊಬ್ಬರ ಇಲ್ಲ, ಹಾಗಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹಾಕಿದ್ದೇವೆ. ಹಾಕಿ ನೀವು ನೋಡ್ಬೋದು, ಈಗ ಗಿಡ ಖಾಲಿ ಅರ್ಧ ಮುಚ್ಚುವಷ್ಟು ನಾವು ಮಣ್ಣನ್ನು ಹಾಕಿದ್ದೇವೆ. ಉಳಿದದ್ದು ಸ್ವಲ್ಪ ಹೊಂಡ ಹೀಗೆ ಉಂಟು. ಇದನ್ನು ಈಗ ಹೇಗೂ ಮಳೆ ಇಲ್ಲ, ಹಾಗೆ ಜಾಸ್ತಿ ಬರುವುದಿಲ್ಲ ಇನ್ನು, ಹಾಗಾಗಿ ಹೊಂಡ ಇಡ್ಬೋದು. ಈಗ ಮಳೆಗಾಲದಲ್ಲಿ ನಡುದಾದರೆ ಜಾಸ್ತಿ ಹೊಂಡ ಇಡಬೇಡಿ, ಯಾಕಂದರೆ ಅದರಲ್ಲಿ ನೀರು ನಿಂತು ಜಾಸ್ತಿ ಆಯ್ತಂದರೆ ಗಿಡ ಕೊಳ್ತೋಗ್ತದೆ. ಹಾಗಾಗಿ ನಾವೀಗ ಈಗ ಸುಮಾರು ಈಗ ಅರ್ಧ ಗಿಡ ಮುಚ್ಚುವಷ್ಟು ಮಣ್ಣು ಹಾಕಿದ್ದೇವೆ. ಇನ್ನು ಅರ್ಧ ಇದು ಹೇಗೆ ಅಂದರೆ ಇನ್ನು ಗಿಡ ಮೇಲೆ ಬಂದ ಮೇಲೆ ಮಣ್ಣನ್ನು ಹಾಕಿ ಮುಚ್ತೇವೆ. ಈಗ ಇದಕ್ಕೆ ಒಂದು ಕಟ್ಟೆಯನ್ನು ಮಾಡುವ. ನೋಡ್ಬೋದು, ಇದಕ್ಕೊಂದು ಚಿಕ್ಕ ಕಟ್ಟೆ ಮಾಡಿದ್ದೇವೆ. ನಿಮಗೆ ವಿಡಿಯೋದಲ್ಲಿ ಎಷ್ಟು ಕ್ಲಾರಿಟಿ ಗೊತ್ತಾಗ್ತದೆ ಗೊತ್ತಾಗೋದಿಲ್ಲ. ಹಾಗೆ ಗಿಡವನ್ನು ಇಷ್ಟಾದ ಮೇಲೆ ಮೇಯ್ನ್ ಗಿಡವನ್ನು ನಟ್ಟಿದ ಮೇಲೆ ಅದಕ್ಕೆ ಒಂದು ನೀರು ಹಾಕಬೇಕು. ಯಾಕಂದರೆ ಗಿಡವನ್ನು ನಾ ಈಗ ಕೆಲವು ವನ ಮಹೋತ್ಸವ ಆಗುವಾಗೆಲ್ಲ ನಾವು ನೋಡ್ತೇವೆ, ಗಿಡವನ್ನೆಲ್ಲ ಸೇರಿ ನಡ್ತಾರೆ, ಆದರೆ ಅದಕ್ಕೆ ನೀರು ಹಾಕುವವರು ಯಾರು ಇರುವುದಿಲ್ಲ. ಹಾಗೆ ಹಾಗೆ ಆಗಬಾರ್ದು, ಯಾಕಂದರೆ ಗಿಡವನ್ನು ನಟ್ಟ ಮೇಲೆ ಅದನ್ನು ಸರಿಯಾಗಿ ನಾವು ಬೆಳೆಸಬೇಕು. ಬೆಳೆಸಲಿಕ್ಕೆ ಸ್ವಲ್ಪ ನೀರು ಹಾಕಬೇಕು ಮೊದಲು. ನೀರಿಲ್ಲಿ ಅಜಿತಾಗ್ತಾನೆ, ಅದರ ಸುತ್ತ ಸ್ವಲ್ಪ ನೀರನ್ನು ಹಾಕಬೇಕು. ಈಗ ಜೋರು ಮಳೆಯೆಲ್ಲ ಬರ್ತಾಯಿದ್ರೆ ಪರವಾಗಿಲ್ಲ, ಮಳೆ ಇಲ್ಲದಾಗ ಸ್ವಲ್ಪ ಗಿಡವನ್ನು ನಾವು ಯಾವಾಗ ನಡ್ತೇವೆ ಆವಾಗ ಸ್ಟಾರ್ಟಿಂಗಲ್ಲಿ ಅದಕ್ಕೆ ಸ್ವಲ್ಪ ನೀರು ಬೇಕಾಗ್ತದೆ, ಹಾಗಾಗಿ ನೀರು ಹಾಕಬೇಕು. ಇಷ್ಟು ನಟ್ಟಿದ ಮೇಲೆ ಈಗ ಮಳೆ ಬಂದರೆ ಪರವಾಗಿಲ್ಲ, ಇಲ್ಲ ದಿನ ಸ್ವಲ್ಪ ಸ್ವಲ್ಪ ನೀರನ್ನು ಗಿಡನ ನಟ್ಟಿದಾಗ ಹಾಕಬೇಕು. ಆದಮೇಲೆ ನೀವು ಗಿಡ ನಡಲಿಕ್ಕೆ ಏನೇನು ಈ ಹಾರೆ, ಪಿಕ್ಕಸ್ ಮತ್ತು ಸೈನ್ಗೋಲ್ ಇದನ್ನೆಲ್ಲ ಯೂಸ್ ಮಾಡಿರ್ತೀರ, ಇದೆಲ್ಲ ಮಣ್ಣಾಗಿರ್ತದೆ, ಇದನ್ನೆಲ್ಲ ತೊಳೆದಿಡ್ಬೇಕು. ಯಾಕಂದರೆ ಅದು ತೊಳೆಯದಿದ್ದರೆ ಮೈಕೈ ನೋವು ಬರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನೆಲ್ಲ ತೊಳಿಬೇಕು. ಹಾಗೆ ಅದು ಯಾವತ್ತು ನೆನಪು, ಇದನ್ನೆಲ್ಲ ಹಾಗೆ ಇಟ್ಟರೆ ಅದು ಇದು ಕೂಡ ಹಾಳಾಗ್ತದೆ, ಮಣ್ಣು ಹಿಡಿತದೆ, ಮತ್ತು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನೆಲ್ಲ ಚೆನ್ನಾಗಿ ತೊಳೆದು ಇಡಿ. ಎಂತ ಸ್ನಾನ ಮಾಡೋದಾ?
ಇಲ್ಲ ಇಲ್ಲ.
ಮತ್ತು ಈ ಗಿಡ ನಡುವಾಗ ಈಗ ಇಲ್ಲಿ ನೋಡ್ಬೋದು ಈ ಗಿಡವನ್ನು, ಈ ಈ ಥರದೊಂದು ಗಿಡ ಉಂಟು, ಇದಕ್ಕೆ ನಾವು ಪಂಚರಂಗಿ ಗಿಡ ಅಂತ ಹೇಳ್ತೇವೆ. ಇದನ್ನೆಲ್ಲ ಯಾರು ಮುಟ್ಲಿಕ್ಕೆ ಎಲ್ಲ ಹೋಗಬೇಡಿ, ಯಾಕಂದರೆ ಅದು ಗಿಡ ತುಂಬ ತುರಿಸ್ತದೆ ತಾಗಿದ್ರೆ. ಸೊ ಇದಿಷ್ಟು ಇವತ್ತಿನ ಗಿಡ ನಡುವಂಥ ವಿಡಿಯೋ. ಸೊ ಇನ್ನೂ ಇಂಥ ಹೆಚ್ಚಿನ ವಿಡಿಯೋಗೆ ವಿ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.